ನೋವಾಯ್ತಾ?
ಮತ್ತಾಗೋದಿಲ್ವಾ? ಸರಿಯಾಗೇ ಒದೆ ಕೊಟ್ರಿ.
ಪರವಾಗಿಲ್ಲ ಬಿಡಿ, ಆದ್ರೆ ನಿಮ್ಮ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ಸುತ್ತೆ. ಒಬ್ಳೇ ಇರೋ ಹುಡುಗಿ ಮೇಲೆ ಕೈ ಇಡ್ತೀರಾ?
ಹಾಗಾದ್ರೆ ನಾನು ಒಂದು ಸತ್ಯ ಹೇಳಲಾ? ನಾನು ತುಂಬ ಕೆಟ್ಟವನು.
ನೀವು ಮೊದ್ಲಂಗೆ ಹೇಳಿಲ್ವಲ್ಲ?
ಇಲ್ಲ, ನಾನದು ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೆ. ನಿಜ ಹೇಳಬೇಕು ಅಂದರೆ ನಿಮ್ಮನ್ನು ನೋಡಿದಾಗಿಂದ ನನಗೆ ಕಂಟ್ರೋಲೇ ಸಿಗ್ತಿಲ್ಲ.
ಆಹಾ, ಇದೇ ಡೈಲಾಗ್ ಎಷ್ಟು ಜನ ಕೇಳಿದ್ದೀರಾ?
ನೋಡಿದ್ದೀನಿ, ಆದರೆ ನಿಮ್ಮಂಥ ಹುಡುಗಿನ ಮೊದಲನೇ ಸರ್ತಿ. ನೀವು ಸ್ವಲ್ಪ ಮನಸ್ಸು ಮಾಡಿದ್ರೆ.
ಮನ್ಸಿಟ್ಟಿಲ್ಲ ಅಂದ್ರೆ?
ನಾನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋದಿಲ್ಲ, ಕಾಲು ಹಿಡ್ಕೊಂಡು ಹತ್ಬಿಡ್ತೀನಿ. ನೋಡಿ, ಇದೇ ನಗು, ಇದೇ ನಗುಗೆ ನಾ ಬಿದ್ದಿದ್ದು.
ಎಷ್ಟು ಜನರನ್ನ ನೀವು ಈ ಥರ ಏಮಾರಿಸಿದ್ದೀರಾ?
ಹಾಗೆ ಕೇಳಿದ್ರೆ ಒಂದು ನಾಲ್ಕು.
ಅತ್ಯಾಚಾರ ಮಾಡಿದ್ಯಾ?
ಚೇಚೆ, ಹಾಗೆಲ್ಲ ಇಲ್ಲ, ಸತ್ಯವಾಗಿಲ್ಲ.
ಅತ್ಯಾಚಾರ ಮಾಡಿ ಅವ್ರನ್ನ ಸಾಯಿಸಿ ನಂತರ ಅವ್ರನ್ನ ಹೂತಾಕಿದ್ದೀರಾ ಸತೀಶ್ ಅವರೇ?
ಚೇಚೆ, ಹಾಗೆ ಮಾಡೋದೆಲ್ಲ ತಪ್ಪಲ್ವಾ?
ಸತೀಶ್, ನಿಮ್ ಕತೆ ಕೇಳಕ್ ಇಷ್ಟನಾ?
ಇಷ್ಟನಾ? ಕೇಳೋಕ್ ಮಾತ್ರ ಅಲ್ಲ, ಕತೆ ಅಂದ್ರೆ ಬರೆಯೋಕ್ಕೂ ಇಷ್ಟಾನೇ. ಆ ಕತೆ ಶುರು ಆಯ್ತು, ಇವಾಗ ಡೇವಿಡ್ ಬರ್ತಾನೆ.
ಹಳೆಯ ರಾಜ್ಯದಲ್ಲಿ ಇದ್ದಂತಹ ನಾಡು ಸೀನಾ ಬೆಂದೂರಿ ಎಂಬ ನಾಡು. ಆ ನಾಡನ್ನು ಆಳುತ್ತಿದ್ದದ್ದು ಅಧಿರೇಂದ್ರ ಮಹಾರಾಜ. ಸಾವಿನ ಭಯ ಅವರನ್ನು ದುಃಖಕ್ಕೆ ತಳ್ಳಿತ್ತು. ಅವರ ಆರೋಗ್ಯ ಮತ್ತು ಆಯುಷ್ಯನ್ನು ಹೆಚ್ಚು ಮಾಡಿಕೊಳ್ಳುವಲ್ಲಿ ಅವರು ಜಯತೀರ್ಥ ಎನ್ನುವ ಮಹಾಮುನಿಯನ್ನು ಭೇಟಿಯಾದರು. ಆ ಮುನಿ ಪರಿಹಾರವಾಗಿ ಕೊಟ್ಟದ್ದು ಒಂದು ಪಾನವನ್ನು, ಸೋಮರಸ. ವಿಚಿತ್ರ ಮೂಲಿಕೆಗಳ ವಿಷಯವನ್ನು ಹೊಂದಿರುವಂತಹ ಪುಸ್ತಕವನ್ನು ಕೊಟ್ಟರು. ಕಾಡು ಜನರ ಸಹಾಯದಿಂದ ಅಧಿರಥನ್ ಸೋಮರಸವನ್ನು ತಯಾರು ಮಾಡಿದ. ಇನ್ನೂರು ಹೆಣ್ಣುಗಳ ಜೊತೆ ಅವರ ಸಮ್ಮತದಿಂದ ಸೇರುವುದರಿಂದ ಅವರ ಆಯಸ್ಸು ಹೆಚ್ಚುತ್ತದೆಂದು ಮುನಿಗಳು ಹೇಳಿರುತ್ತಾರೆ. ಅದಕ್ಕಾಗಿ ಹೆಣ್ಣುಗಳನ್ನು ವಶಪಡಿಸಿಕೊಳ್ಳುವಂಥದ್ದಾಗಿತ್ತು ಆ ಸೋಮರಸ.